Vijay Raghavendra ಅವರು ಕೂಡ ಫುಲ್ ಶಾಕ್ ಆಗಿದ್ದಾರೆ. ಯಾಕೆಂದ್ರೆ ಯಾವುದು ರೀತಿ ಈ ರೀತಿಯ ಒಂದು ಹಿಸ್ಟ್ರಿ ಕ್ರಿಯೇಟ್ ಆಗಿದೆ, ಮುಂಚೆನೂ ಕೂಡ ನಡೆದಿರಲಿಲ್ಲ ಇದು. ಏಕೆಂದ್ರೆ ರಕ್ಷಿತಾ ಅವರು ಬಿಗ್ ಬಾಸ್ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಹೌದು, ರೀ ಎಂಟ್ರಿ ಆಗಿರುವಂಥದ್ದು ಬಿಗ್ ಬಾಸ್ ಮನೆ ಒಳಗಡೆ ರಕ್ಷಿತಾ ಅವರು. ಸೊ ಹೀಗಾಗಿ ತುಂಬಾ ಜನರಿಗೂ ಕೂಡ ಖುಷಿ ಆಯಿತು. ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಶಾಕ್ ಜೊತೆಗೆ ಖುಷಿಯೂ ಕೂಡ ಆಗಿದೆ. ಇದ್ರ ಬಗ್ಗೆ ನೀವೇನಂತೀರಾ? ವಿಜಯ ರಾಘವೇಂದ್ರ ಅವರು ಬೆಸ್ಟ್ ವಿಶಸ್ ಅನ್ನ ಎಲ್ಲ ಕಂಟೆಸ್ಟೆಂಟ್ಸ್ಗಳಿಗೂ ಕೂಡ ತಿಳಿಸಿದ್ದಾರೆ. ಫಸ್ಟ್ ಸೀಸನ್ನ ಇವರು ವಿಜೇತರಾಗಿದ್ರು. ಸೊ ಹೀಗಾಗಿ ಇವರಿಗೆ ಬಿಗ್ ಬಾಸ್ ಅಂದ್ರೆ ತುಂಬಾನೇ ಇಷ್ಟ. ಅದರಲ್ಲೂ ಸುದೀಪ್ ಸರ್ ಅವರ ನಿರೂಪಣೆ ಸೀಸನ್ ಹನ್ನೆರಡು ಇವರೇ ನಡೆಸ್ಕೊಡ್ತಿರುವಂತಹ ಕಾರಣ ತುಂಬಾನೇ ಇಷ್ಟಪಟ್ಟು ಖುಷಿ ಖುಷಿಯಿಂದ ನೋಡ್ತಾರೆ ವಿಜಯ ರಾಘವೇಂದ್ರ ಅವರು ಕೂಡ. ಅಷ್ಟೊಂದು ದೊಡ್ಡ ಅಭಿಮಾನಿಯಾಗಿದ್ದಾರೆ ವಿಜಯ ರಾಘವೇಂದ್ರ ಅವರು ಕೂಡ ಬಿಗ್ ಬಾಸ್ಗೆ. ನೀವು ಕೂಡ ಬಿಗ್ ಬಾಸ್ ನೋಡ್ತೀರಾ? ಶೂಟಿಂಗ್ನಲ್ಲಿ ಎಷ್ಟೇ ಬಿಸಿ ಇದ್ರು ಕೂಡ ಬಿಗ್ ಬಾಸ್ ನೋಡೋಕ್ಕಂತ ಸ್ವಲ್ಪ ಫ್ರೀ ಟೈಮನ್ನು ಮಾಡ್ಕೋತಾರೆ. ಕೆಲವೊಂದಿಷ್ಟು ಮೇನ್ ಮೇನ್ ಎಪಿಸೋಡ್ಗಳನ್ನು ಕೂಡ ನೋಡ್ತಾ ಹೋಗ್ತಾರೆ. ಅದೇ ರೀತಿ ಅವರ ಮಗ ವಿಜಯ ರಾಘವೇಂದ್ರ ಅವರ ಮಗ ಶೌರ್ಯ ಕೂಡ ಅಷ್ಟೇ ಬಿಗ್ ಬಾಸ್ ಕಾರ್ಯಕ್ರಮವನ್ನು ಪ್ರತಿ ದಿವಸ ಕೂಡ ನೋಡ್ತಾರೆ. ಅಥವಾ ವೀಕೆಂಡ್ ಅಂತ ಬಂದ್ರೆ ತುಂಬಾನೇ ಇಷ್ಟಪಟ್ಟು ನೋಡ್ತಾರೆ. ಯಾಕಂದ್ರೆ ಸುದೀಪ್ ಸರ್ ಬರ್ತಾರೆ, ಕಿಚ್ಚನ ಪಂಚಾಯತಿ ಇರುತ್ತೆ, ತುಂಬಾನೇ ಚೆನ್ನಾಗಿ ಚರ್ಚೆ ಆಗಿರ್ಬೋದು, ಎಲ್ಲವೂ ಕೂಡ ಇರುತ್ತೆ. ನಿಮಗೂ ಕೂಡ ಇಷ್ಟನ ನಟ ವಿಜಯ ರಾಘವೇಂದ್ರ? ವಿಜಯ ರಾಘವೇಂದ್ರ ಈ ರೀತಿ ಎಲ್ಲ ಸ್ಪರ್ಧಿಗಳಿಗೂ ಕೂಡ ಬರುವಂತಹ ಎಲ್ಲ ಹೊಸ ಹೊಸ ಸ್ಪರ್ಧಿಗಳಿಗೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ.